ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಕೆಪಿಸಿಸಿ ವಕ್ತಾರ ಎಸ್ಎಂ ಪಾಟೀಲ್ ಗಣಿಹಾರ್ ಮಾತನಾಡಿ, ವಿಜಯಪುರ ನಗರದಲ್ಲಿ ನಿನ್ನೆ ದಿನ ಐತಿಹಾಸಿಕ, ಇಡೀ ರಾಜ್ಯಕ್ಕೆ ಗೌರವ ತರುವಂತಹ ಸಭೆ ನಡೆಯಿತು. ನಡೆದಾಡುವ ದೇವರು ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ನುಡಿನಮನ ಕಾರ್ಯಕ್ರಮ. ಆ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಶೋಭೆ ತರುವಂತಹ ಕಾರ್ಯಕ್ರಮವಾಗಬೇಕಿತ್ತು. ಅದಕ್ಕೆ ತಕ್ಕಂತಹ ಪ್ರಚಾರವೂ ಸಿಗಬೇಕಿತ್ತು. ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಚಿವ ಪ್ರಹ್ಲಾದ್ ಜೋಶಿರವರು ಆಗಮಿಸಿ ಕೇವಲ ಇಲ್ಲಿ ದೇಶೀಯ ರಾಜಕಾರಣ, ಜಾತಿ ರಾಜಕಾರಣಗಳ ಮಾತುಗಳನ್ನಾಡಿ ಹೋದರು. ರಾಮ ಮಂದಿರಕ್ಕೆ ಕಾಂಗ್ರೆಸ್ನವರು ವಿರೋಧ ಇದ್ದರೆಂದು ಹೇಳುತ್ತಾರೆ. ಇದರ ವಿಷಯದ ಮೊದಲು ಪ್ರಾರಂಭಿಸಿದವರೇ ರಾಜೀವ್ ಗಾಂಧಿರವರು ಎನ್ನುತ್ತಲೇ ವಾಗ್ದಾಳಿ ನಡೆಸಿದ್ರು. ಇನ್ನು ಜೋಶಿ ಮತ್ತು ವಿಜಯೇಂದ್ರರವರು ವಿಜಯಪುರಕ್ಕೆ ಬಂದಾಗ ಈ ವಿಷಯ ಯಾಕೆ ತೆಗೆದರು? ಅವರದೇ ಪಕ್ಷದ ಶಾಸಕರಾದ ಯತ್ನಾಳ್ರವರು ಇವರು ಬಡವರ ದುಡ್ಡನ್ನು ಸತ್ತ ಹೆಣದ ಮೇಲೆ 40,000 ಕೋಟಿ ದುಡ್ಡು ಗಳಿಸಿದ್ದಾರೆ. ಆ ಗಳಿಕೆ ಬಗ್ಗೆ, ಇವರ ಭ್ರಷ್ಟಾಚಾರದ ಬಗ್ಗೆ ಕೆಣಕಿದ್ದಾರೆ. ಇವರ ಹತ್ತಿರ ದಮ್ಮಿದ್ದರೆ ಆ ವಿಷಯದ ಬಗ್ಗೆ ಮಾತನಾಡಬೇಕಿತ್ತು ಎಂದು ವಾಗ್ದಾಳಿ ನಡೆಸಿದ್ರು.
ಇಂದಿನ ವಿಷಯ, ಬಿಜಾಪುರ ನಗರದಲ್ಲಿ ನಿನ್ನಿನ ದಿವಸ ಒಂದು ಐತಿಹಾಸಿಕ, ಇಡೀ ರಾಜ್ಯಕ್ಕೆ ಒಂದು ಗೌರವ ತರುವಂಥ ಸಭೆ ನಡೀತು. ನಡೆದಾಡುವ ದೇವರನ್ನಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ನುಡಿನಮನ ಕಾರ್ಯಕ್ರಮ. ಆ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಒಂದು ಶೋಭೆ ತರಂಥ ಕಾರ್ಯಕ್ರಮ ಆಗಬೇಕಾಗಿತ್ತು. ಅದಕ್ಕೆ ಅದ್ರ ತಕ್ಕಂತೆ ಒಂದು ಪ್ರಚಾರ ಸಿಗಬೇಕಾಗಿತ್ತು. ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಕೇಂದ್ರ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿಯವರು ಆಗಮಿಸಿ ಕೇವಲ ಇಲ್ಲಿ ದೇಶದ ರಾಜಕಾರಣ, ಜಾತೀಯ ರಾಜಕಾರಣ ಮಾತುಗಳನ್ನು ಆಡುವರು. ಕಳೆದ 3 ದಿವಸದ ಹಿಂದೆ ಹುಬ್ಬಳ್ಳಿಯಲ್ಲಿ 31 ವರ್ಷಗಳ ಹಿಂದಿನ ಒಂದು ಬಾಬರಿ ಮಸೀದಿ ಧ್ವಂಸ ಮಾಡುವ ಗಲಾಟೆಯ ಸಂದರ್ಭದಲ್ಲಿ ಆದಂಥ ಒಂದು ಕೇಸಿನ ಆರೋಪಿಯಾದಂಥ ಶ್ರೀಕಾಂತ್ ಪೂಜಾರಿ ಅನ್ನೋನ್ನ ನ್ಯಾಯಾಲಯ ಜಾಮೀನು ರಹಿತ ಬಂಧನ ವಾರಂಟ್ ಹೊರಡಿಸಿದ ಮೇಲೆ ಪೊಲೀಸರು ಅವನನ್ನ ಅರೆಸ್ಟ್ ಮಾಡಿದ್ದಾರೆ. ಆ ವಿಷಯನ್ನಿಟ್ಕೊಂಡು ಇವತ್ತ ಬಿಜೆಪಿ ಇಡೀ ರಾಜ್ಯದಾದಂಥ ದೇಶವನ್ನ, ಕೋಮು ರಾಜಕಾರಣವನ್ನ ಮಾಡ್ತಾ ಇದೆ. ಆ ಸಂದರ್ಭದಲ್ಲಿ ಜೋಶಿ ಅವ್ರ ಬಾಯಿಂದ ಬಂದ ನುಡಿಮುತ್ತುಗಳು ಏನಂದ್ರೆ, ಸಿದ್ದರಾಮಯ್ಯನವ್ರ ಸರ್ಕಾರ ಇಲ್ಲಿ ಇಸ್ಲಾಮಿಕ್ ಸರ್ಕಾರ ಮಾಡ್ತಾ ಇದ್ದಾರೆ, ISI ಸರ್ಕಾರ ಮಾಡ್ತಾ ಇದ್ದಾರೆ, ಮೊಘಲರ ಆಡಳಿತ ಮಾಡ್ತಾ ಇದ್ದಾರೆ, ಟಿಪ್ಪು ಆಡಳಿತ ಮಾಡ್ತಾ ಇದ್ದಾರೆ, ಕೇವಲ ಮುಸ್ಲಿಮರ ಹೆಸರನ್ನು ನಡು ತಂದು ಸಿದ್ದರಾಮಯ್ಯನವರು ಹಿಂದೂಗಳನ್ನ ಅವಹೇಳನ ಮಾಡ್ತಿದ್ದಾರೆ, ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಇಂಥ ನೀಚ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರಲ್ಲಿ ಹೇಳಿದ್ರು. ಇದು ಏನ್ ತೋರಿಸ್ತದೆ? ನಮ್ಮ ದೇಶದ ಒಬ್ಬ ಗೌರವಾನ್ವಿತ ಸಂಸದೀಯ ಸಚಿವರು ಇಂಥ ಮಾತುಗಳನ್ನು ಆಡ್ತಾರೆ. 31 ವರ್ಷಗಳ ಹಳೆಯ ಕೇಸ್, ಒಂದು ಸಿಂಪಲ್ ಕೇಸ್ ಅದು, ನಾನ್ ಬೇಲೇಬಲ್ ವಾರಂಟ್ ಆಗಿದೆ, ಅದನ್ನ ರೀಕಾಲ್ ಮಾಡಿಸ್ಕೊಂಡ್ರೆ ಮುಗಿದು ಹೋಗ್ತದೆ ಅದು. ಅದನ್ನು ತಂದು ಇಲ್ಲಿ ರಾಜಕೀಯಕ್ಕೆ ತಳಕ್ ಹಾಕಿ ಇದನ್ನು ಪ್ರಚಾರ ಪಡಿಬೇಕು. ಈ ಸಂದರ್ಭದಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಈ ಕಾರ್ಯಕ್ರಮದ ಯಶಸ್ಸನ್ನ ಅದರಲ್ಲಿ ಮುಚ್ಚಿ ಹೋಗ್ಬೇಕಾ, ಯಶಸ್ಸು ಪ್ರಚಾರ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವರು ಇಂಟರ್ನಲ್ ಎಜೆಂಡಾ ಇಟ್ಕೊಂಡು ಅವ್ರಿಗೆ ಕಾರ್ಯಕ್ರಮ ಮಾಡಿದರು, ಈ ಕಾರ್ಯ ಮಾಡಿದ್ರು ಅವರು. ನಾ ಈ ಸಂದರ್ಭದಲ್ಲಿ ಹೇಳುವುದೇನೆಂದ್ರೆ, ಒಂದ್ ಕಡೆ ಇಡೀ ರಾಷ್ಟ್ರದಲ್ಲಿರುವ ಮುಸ್ಲಿಮರು ತಮ್ಮ ತಮ್ಮ ಮನೆಗಳಲ್ಲಿ ಸಹಿತ ಈ ಸಂದರ್ಭದಲ್ಲಿ ಶ್ರೀರಾಮನ ಹೆಸರನ್ನು ಜಪ ಮಾಡಬೇಕು ಅಂತೇಳಿ ಹೇಳ್ತಾರೆ. ಆದ್ರೆ ಅದೇ RSS ಮತ್ತು ಬಿಜೆಪಿ ನಾಯಕರು ಕೇವಲ ಮುಸ್ಲಿಮರ ಹೆಸರುಗಳನ್ನ, ಇಸ್ಲಾಮದ ಹೆಸರನ್ನ, ಪಾಕಿಸ್ತಾನ ಹೆಸರನ್ನ, ಮೊಘಲರ ಹೆಸರನ್ನ, ಟಿಪ್ಪು ಸುಲ್ತಾನ್ ಹೆಸರನ್ನ ಜಪ ಮಾಡ್ತಾ ಇದ್ದಾರೆ ಇವರು. RSS ನಾಯಕರುಗಳು ಮೊದಲು ಅವ್ರಿಗೆ ಹೇಳ್ಬೇಕು, ನಿಮ್ಮ ಪಕ್ಷದವರಿಗೆ, ನಿಮ್ಮ ಸಂಘದವರಿಗೆ, ರಾಮನ ಹೆಸರನ್ನು ಇನ್ನು ಜಪ ಮಾಡ್ರಪ್ಪ, ಮುಸ್ಲಿಮರ ಹೆಸರನ್ನ ಜಪ ಮಾಡೋದು ಬಿಡ್ರಿ ಅಂತ ಹೇಳ್ಬೇಕು. ಇವರಿಗೆ 10 ವರ್ಷ ಕೇಂದ್ರದಲ್ಲಿ ಆಡಳಿತ ನಡೆಸಂತ ಸರ್ಕಾರ, ಅದಕ್ಕಿಂತಲೂ ಮೊದಲ ನಡೆಸಂತ ಸರ್ಕಾರಗಳಿಗೆ, ಪಕ್ಷಗಳಿಗೆ, ಸಂಘಟನೆಗಳಿಗೆ ಕೇವಲ ಮುಸ್ಲಿಮರು, ಪಾಕಿಸ್ತಾನ್, ಜಿಹಾದ್, ಲವ್ ಜಿಹಾದ್, ಆ ಜಿಹಾದ್, ಹಿಜಾಬ್ ಇಂಥವೇ ವಿಷಯಗಳೇ ಗುರುತದ ಇವರಿಗೆ. ಈ ರಾಷ್ಟ್ರದ, ಈ ರಾಜ್ಯದ ಹಿತದ ಯಾವುದೇ ಕೆಲಸಗಳು, ಸಾಮಾನ್ಯ ನಾಗರಿಕರ ಹಿತದ ಬಗ್ಗೆ ಇವರಿಗೆ ಅವಶ್ಯಕತೆನೇ ಇಲ್ಲ. ಇವರಿಗೆ ಕೇವಲ ಅದನ್ನೇ ರಾಜಕೀಯ ಮಾಡಿದ್ರು.
10 ವರ್ಷ ಆಡಳಿತ ನಡೆಸಿದಂತ ಒಂದು ಪಕ್ಷಕ್ಕೆ ಹೇಳ್ಕೊಳ್ಳಂಥದ್ದು, ತಮ್ಮ ರಾಜಕೀಯ ಪ್ರಚಾರಕ್ಕೋಸ್ಕರ, ಚುನಾವಣಾ ಪ್ರಚಾರಕ್ಕೋಸ್ಕರ ಹೇಳ್ಕೊಳ್ಳಂಥದ್ದು ಯಾವುದೂ ಕೆಲಸಗಳು ಮಾಡೇ ಇಲ್ಲ ಇವರು. ಮಾಡಿದ್ರೆ ಅವನ್ನು ಹೇಳ್ತಿದ್ರು. ಈ ಸಂದರ್ಭದಲ್ಲಿ ಕೇವಲ ಮುಸ್ಲಿಮರ ಹೆಸರುಗಳನ್ನು ಹೇಳೋದು ತರ್ತಿರ್ಲಿಲ್ಲ. ಅಯೋಧ್ಯೆ ಘಟನೆಗೂ ಅಯೋಧ್ಯೆ ಕಾರ್ಯಕ್ರಮಕ್ಕೂ ಮುಸ್ಲಿಮರಿಗೂ ಹುಬ್ಬಳ್ಳಿ ಒಂದು ಆರೋಪಿಯ ಬಂಧನಕ್ಕೂ ಮುಸ್ಲಿಮರಿಗೆ ಏನು ಸಂಬಂಧ? ಅದಕ್ಕೆ ಯಾಕೆ ತಳಕ್ ಹಾಕ್ತೀರಿ? ಕೇವಲ ನೀವು ರಾಜಕೀಯ ಮಾಡ್ತಾ ಇದ್ದೀರಿ ಇದರಲ್ಲಿ. ಇದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ. ಆಮೇಲೆ ರಾಮ ಮಂದಿರಕ್ಕೆ ಕಾಂಗ್ರೆಸ್ ಅವರು ವಿರೋಧ ಇದ್ದಾರೆ, ವಿರೋಧ ಇದ್ದಾರೆ ಅಂತ ಹೇಳ್ತಾರೆ. ರಾಮ ಮಂದಿರದ ವಿಷಯ ರಾಜೀವ್ ಗಾಂಧಿಯವರೇ ಮೊದಲು ಪ್ರಾರಂಭ ಮಾಡಿದ್ದಾರೆ. ಬಾಬರಿ ಮಸೀದಿಯಲ್ಲಿ ಇದ್ದಂತ ರಾಮನ ಮೂರ್ತಿಗೆ ಪೂಜೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತವರೇ ದಿವಂಗತ ಪ್ರಧಾನಿ ರಾಜೀವ್ ಗಾಂಧಿ ಅವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಇದು ಅರ್ಥ ಮಾಡ್ಕೋಬೇಕು. ಮತ್ತು ಇವತ್ತಿನವರೆಗೆ ಕಾಂಗ್ರೆಸ್ ಪಕ್ಷ ರಾಮ ಮಂದಿರಕ್ಕೆ ವಿರೋಧ ಮಾಡಿಲ್ಲ. ನೀವು ಸುಳ್ಳು ಪ್ರಚಾರ ಮಾಡ್ತಾ ಇದ್ದೀರಿ. ಅದು ಕಾನೂನಿನ ಪ್ರಕ್ರಿಯೆ. ಯಾರು ಬಾಬರಿ ಮಸೀದಿ ಮತ್ತು ರಾಮ ಮಂದಿರದ ಆ ಟ್ರಸ್ಟ್ಗಳು, ಎರಡು ಟ್ರಸ್ಟ್ಗಳು ಕಾನೂನಿನ ಪ್ರಕ್ರಿಯೆಯಲ್ಲಿ ಸುಮಾರು 30 ವರ್ಷಗಳನ್ನು ಕಳೆದಿದ್ದ ಹೊರತಾಗಿ ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಏನೂ ಕೆಲಸನೇ ಇಲ್ಲ. ನೀವು ತಿರ್ಗಾ ಮುರುಗಾ ಬರೇ ಕಾಂಗ್ರೆಸ್ ವಿರೋಧ ಮಾಡ್ತಾ ಇದೆ. ಕಾಂಗ್ರೆಸ್ ಯಾವ ಸಂದರ್ಭದಲ್ಲಿ ವಿರೋಧ ಮಾಡ್ತಾ ಇದೆ, ಎಲ್ಲಿ ಮಾಡಿದೆ? ಇದೆಲ್ಲ ಸುಳ್ಳು ಪ್ರಚಾರ ಮಾಡೋದು ಬಿಟ್ಬಿಡಿ. ನೀವು ಜನಪರ ಕಾರ್ಯಕ್ರಮಗಳ ಬಗ್ಗೆ ಮಾತಾಡಿ. ವಿರೋಧ ಪಕ್ಷ ಅಂದ್ರೆ ಕೇವಲ ಸರ್ಕಾರವನ್ನು ಟೀಕಿಸುವುದು, ಹಿಂದೂ ಮುಸ್ಲಿಮರನ್ನು ಮಾತಾಡೋದು, ಹಿಜಾಬ್ ಮಾತಾಡೋದು, ಮುಸ್ಲಿಂ ಬಗ್ಗೆ ಮಾತಾಡೋದು, ಇದಿಷ್ಟೇ ಕೆಲಸನಾ? ವಿರೋಧ ಪಕ್ಷಕ್ಕೆ ಬಹಳ ಕೆಲಸ ಇದೆ. ಆಡಳಿತ ಪಕ್ಷಕ್ಕಿಂತಲೂ ಹೆಚ್ಚು ವಿರೋಧ ಪಕ್ಷ ಕೆಲಸ ಮಾಡ್ಬೇಕಾಗ್ತದೆ. ಎಲ್ಲೆಲ್ಲಿ ಸಮಸ್ಯೆಗಳಿದಾವ ಅದನ್ನ ಎತ್ತಿ ತೋರಿಸ್ಬೇಕಾಗ್ತದೆ ಆಡಳಿತ ಪಕ್ಷಕ್ಕೆ. ವಿರೋಧ ಪಕ್ಷದ ಕೆಲಸ ಕಾವಲು ನಾಯಿ ಅಂತ ಹೇಳಿದ್ದಾರೆ. ನಿಷ್ಠಾವಂತದಿಂದ ನೀವು ವಿರೋಧ ಪಕ್ಷ ಕೆಲಸ ಮಾಡ್ಬೇಕಾದ್ರೆ ಬಹಳಷ್ಟು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳಿಗಾಗಿ, ಅವುಗಳ ಪರಿಹಾರಕ್ಕಾಗಿ ತಾವು ಹೋರಾಟ ಮಾಡಬೇಕು, ತಾವು ಒತ್ತಾಯ ಮಾಡಬೇಕು ಸರ್ಕಾರ ಮುಂದೆ ಹೊರತಾಗಿ ಇಂಥ ಚಿಲ್ಲರೆ ರಾಜಕಾರಣ ಮಾಡಬಾರ್ದು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸುನೀಲ್ ಕುಮಾರ್ ಅನಂತ ಇದು ಎಲ್ಲಿ ಒಯ್ದಾರೆ? ಇದು ಹುಬ್ಳಿ ಕೇಸ್ ಅಂದ್ರ ಸುನೀಲ್ ಕುಮಾರ್ ಅನಂತ ಒಬ್ಬ ಮಾಜಿ ಮಂತ್ರಿ, ಹಾಲಿ ಶಾಸಕ, ಆ ಬಾಬರಿ ಮಸೀದಿ ಧ್ವಂಸ ಕೇಸ್ನಲ್ಲಿ ಭಾಗವಹಿಸಿದ್ರೆ ಎಲ್ಲರಿಗೂ ನೀವು ಅರೆಸ್ಟ್ ಮಾಡಿ ನಾನು ಲಿಸ್ಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಆ ಮೂರ್ಖರ ತರ ಮಾತಾಡಬಾರ್ದು ಇವರೊಬ್ರು ಶಾಸಕರು, ಮಾಜಿ ಮಂತ್ರಿ ಅಂದ್ರ ಅದು ನಾನ್ ಬೇಲೇಬಲ್ ವಾರಂಟ್ ಆದಂತ ಒಬ್ಬ ವ್ಯಕ್ತಿಗೆ ಅರೆಸ್ಟ್ ಮಾಡಿದ್ರ ಹೊರತಾಗಿ ನಿಮ್ಮ ಲಿಸ್ಟ್ ತಗೊಂಡು ಅವ್ರಿಗೇನ್ ಮಾಡೋದು, ಅವ್ರೇನು ಅರೆಸ್ಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಇದು ಸರ್ಕಾರಕ್ಕೂ ಸಂಬಂಧ ಇಲ್ಲ. ಒಬ್ಬ ಮ್ಯಾಜಿಸ್ಟ್ರೇಟ್ NBW ಮಾಡ್ತಾರೆ, ಒಬ್ಬ ಮ್ಯಾಜಿಸ್ಟ್ರೇಟ್ ನಾನ್ ಬೇಲೇಬಲ್ ವಾರಂಟ್ ಮಾಡ್ತಾರೆ. ಯಾರು ತಪ್ಸಿರ್ತಾರೆ ಕೋರ್ಟಿಗೆ ಬರುದು, ಯಾರು ಹಾಜರಾಗಿರೋದಿಲ್ಲ ಅಂತವ್ರ ಬಗ್ಗೆ ಮಾಡ್ತಾರೆ ಅಷ್ಟೇ ಹೊರತಾಗಿ ಇದು ಗೃಹ ಸಚಿವರಾಗಲಿ, ಮುಖ್ಯಮಂತ್ರಿ ಆಗಲಿ, ಸರ್ಕಾರ ಆಗಲಿ, ಇದು ಏನು ಸಂಬಂಧ ಇಲ್ಲ, ಅದು ಗುರುತು ಇರುದಿಲ್ಲ ಅವ್ರಿಗೆ. ಹಿಂದೂಗಳು ಒಳಗೆ ಹಾಕಿದ್ರಿ, ಹಿಂದೂಗಳು ಹಾಕ್ರಿ. ಮತ್ತೆ ನೀವು ತಿಪ್ಟೂರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಒಳಗೆ ಹಾಕಿದ್ರಲ್ಲ, ಅವ್ರು ಹಿಂದೂಗಳು ಇರ್ಲಿಲ್ವ ಅವಾಗ? 15 ದಿವಸಗಳ ಕಾಲ ತಿಪ್ಟೂರದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಒಳಗೆ ಹಾಕಿದ್ರೆ ಅವ್ರಿಗೆ ಅನಾವಶ್ಯಕವಾಗಿ ಪ್ರತಿಭಟನೆ ಮಾಡಿದ್ದಕ್ಕಾಗಿ.
ಹಿಂದೂಗಳು ಇರ್ಲಿಲ್ವ ಅವರು? ಹಳೆ ಕೇಸ್ ತೆಗೆದ್ರಿ, ಹಳೆ ಕೇಸ್ ತೆಗೆದ್ರಿ. 30 ವರ್ಷ ಹಿಂದಿನ ಕೇಸ್ ತೆಗೆದು ಸಂಜೀವ್ ಭಟ್ ಅನ್ನಂತ ಒಬ್ಬ IGPಗೆ ನೀವು ಜೈಲಲ್ಲಿ ಹಾಕಿದ್ರಿ ಇವತ್ತಿಗೆ 30 ವರ್ಷ ಕೇಸ್. ಅದು ಬ್ರಾಹ್ಮಣ, ಒಬ್ಬ ಕಾಶ್ಮೀರಿ ಬ್ರಾಹ್ಮಣ, ಹಿಂದೂ ಅಲ್ವಾ ಅವರು? ಒಬ್ಬ ಕಾಶ್ಮೀರಿ ಬ್ರಾಹ್ಮಣ ಇದ್ದಂತ ಸಂಜೀವ್ ಭಟ್ ಅವ್ರ ನಿವೃತ್ತ IGP, ಅಂತವ್ರದ್ದು 30 ವರ್ಷದ ಹಿಂದಿನ ಕೇಸ್ ತೆಗೆದು ನೀವು ಒಳಗೆ ಹಾಕಿದ್ರಿ ಇವತ್ತು. ಅವ ಹಿಂದೂ ಅಲ್ವಾ? ನಿಮಗೆ ಯಾರ ಮೇಲೂ ಇಲ್ಲ, ಬರೀ ಅಧಿಕಾರ ಬೇಕು, ಹಿಂದೂ ಮುಸ್ಲಿಂ ಕೋಮು ಭಾವನೆಗಳು ಕೆರಳಿಸ್ಬೇಕು, ಅಧಿಕಾರಕ್ಕಾಗಿ ಏನಾದ್ರೂ ಮಾಡಕ್ ರೆಡಿ ಇದ್ದೀರಿ. ಒಂದ್ ವೇಳೆ ನೀವು ಸಾಧನೆ ಮಾಡಿದ್ದೆ ನಿಜ ಆದ್ರೆ ಆ ಸಾಧನೆಗಳನ್ನು ತಗೊಂಡು ನೀವು ಜನರ ಮುಂದೆ ಹೋಗ್ರಿ. ಕೇವಲ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ತಗೊಂಡು ಹೋಗೋದು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ ನಾವು. ಆಮೇಲೆ ಈ ಸಂದರ್ಭದಲ್ಲಿ ಹೇಳುವುದೇನಂದ್ರೆ, ಇದು ರಾಜ್ಯದಲ್ಲಿರೋದು ಹಿಂದೂ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ. 135 ಜನರನ್ನ ಎಲ್ಲಾರು ಹಿಂದೂಗಳು, ದಲಿತರು, ಅಲ್ಪಸಂಖ್ಯಾತರು, ಅಹಿಂದ ವರ್ಗದವರು ಎಲ್ಲಾ ಸೇರಿಸಿ 135 ಜನರು ಬಹುಮತವನ್ನು ಕೊಟ್ಟಂತ ಸರ್ಕಾರ ಇದು. ನೀವು ಆ ಸರ್ಕಾರಕ್ಕೆ ಅವಹೇಳನ ಮಾಡಿದ್ರೆ ಆ ಜನರಿಗೆ ಅವಹೇಳನ ಮಾಡ್ದಂಗಿದು, ಅವ್ರಿಗೆ ಮತ ನೀಡಿದಂತ ಸಾಮಾನ್ಯ ಜನರಿಗೆ ನೀವು ಅವಹೇಳನ ಮಾಡ್ದಂಗೆ ಆಗ್ತದ. ಕೇವಲ ದಿನ ಬೆಳಗಾದ್ರೆ ನೀವು ಬರೀ ಹಿಂದೂ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ. ಹಿಂದೂ ಅಂದ್ರೆ ಯಾರು? ಬಿಜೆಪಿ, ನೀವು ಬಿಜೆಪಿಲಿದ್ದವ್ರು ಓಡಾಡೋರು ಅಷ್ಟೇ ಹಿಂದೂನಾ? ಹಿಂದೂ ಅಂದ್ರೆ ಏನು? ಹಿಂದುತ್ವ ಅಂದ್ರೆ ಏನು? ಸುಪ್ರೀಂ ಕೋರ್ಟ್ ಆದೇಶ ಇದು ತೆಗೆದು ನೋಡಿ. ಹಿಂದುತ್ವ ಅಂದ್ರೆ ಈ ಭಾರತದ ಸಂಸ್ಕೃತಿ ಪ್ರಕಾರ ಯಾರು ಇಲ್ಲಿ ಬಾಳ್ತಾ ಇದ್ದಾರೆ ಅದು ಹಿಂದುತ್ವ. ಎಲ್ಲಾ ಜಾತಿ ಧರ್ಮದವರು ಭಾರತದ ಸಂಸ್ಕೃತಿ ಪ್ರಕಾರನೇ ಬಾಳ್ತಾ ಇದ್ದಾರೆ ಇಲ್ಲಿ. ಭಾರತ ಸಂಸ್ಕೃತಿ ಬಿಟ್ಟು ವಿದೇಶಿ ಸಂಸ್ಕೃತಿ ಪ್ರಕಾರ ಬಾಳ್ತಾ ಇಲ್ಲ, ಬದುಕ್ತಾ ಇಲ್ಲ ಇಲ್ಲಿ. ಆಹಾರಗಳು, ವೇಷಗಳು, ಭಾಷೆಗಳು, ವಿವಿಧ ರೀತಿಯ ಪೂಜೆ ಪುನಸ್ಕಾರಗಳು ಇವೆಲ್ಲ ನಮ್ಮ ಭಾರತ ಸಂಸ್ಕೃತಿ ಪ್ರಕಾರ ಇದಾವ. ಇದು ಹಿಂದುತ್ವ. ಹಿಂದೂ ಧರ್ಮ ಅಲ್ಲ ಅಂತೇಳಿ ಮೋದಿಯವರೇ ಕೂಗಿ ಕೂಗಿ ಹೇಳಿದ್ದಾರೆ. ಅದನ್ನು ಅರ್ಥ ಮಾಡ್ಕೋಬೇಕು ನೀವು. ಎಷ್ಟರೇ ಸುಳ್ಳು ಹೇಳುದು, ಸುಳ್ಳು ಹೇಳುವುದೇ ಒಂದು ನಿಮ್ಮ ಅಜೆಂಡಾ. ಇಷ್ಟೆಲ್ಲ ಓಡಾಡ್ತಾ ಇದ್ದೀರಿ ನೀವು. ಹಿಂದೂ ಕಾರ್ಯಕರ್ತ ಹಿಡಿದ್ರು, ಹಿಂದೂ ಕಾರ್ಯಕರ್ತ ಹಿಡಿದ್ರು. 31 ವರ್ಷಗಳಲ್ಲಿ ನಿನ್ನೆ ಒಂದು TV debate ನಲ್ಲಿ ನೋಡಿದೆ ನಾನು. ಆ ಹುಡುಗ ಹೇಳ್ತಾನೆ, ಅವನ ಮಗ ಶ್ರೀಕಾಂತ್ ಪೂಜಾರಿ ಮಗ, ನಮ್ಮ ಮನೆಗೆ 30 ವರ್ಷನ ಯಾರು ಬಂದಿಲ್ಲ, ನಮಗೆ ಯಾರು ಏನೂ ಸಹಾಯ ಮಾಡಿಲ್ಲ ಅಂತ ಹೇಳ್ತಾನ ಅವನು. ಅಂತ ಒಂದು ಕಡುಬಡು ಕುಟುಂಬದು, ಅವ್ರಿಗೆ ಪ್ರಚೋದನೆ ಮಾಡಿ ನೀವು ಆ ಕೇಸಲ್ಲಿ ಸಿಲುಕಿ ಹಾಕೊಂಡಿರ್ತೀರಿ. ನಿಮಗೆ ಕಾಳಜಿ ಯಾರ ಬಗ್ಗೆನೂ ಇಲ್ಲ, ಕೇವಲ ರಾಜಕೀಯ ಮಾಡೋ ಬಗ್ಗೆ ಕಾಳಜಿ ಇದೆ. ಹಂಗಾರೆ ನೀವು 10 ವರ್ಷ ಇಲ್ಲಿ ಬಿಜೆಪಿ ಸರ್ಕಾರ ಆಗಿದೆ. 30 ವರ್ಷದಲ್ಲಿ ಯಡಿಯೂರಪ್ಪನವರು 2 ಸಲ, ಬೊಮ್ಮಾಯಿ ಅವರು ಎಲ್ಲ ಸೇರಿದ್ರೆ 10 ವರ್ಷ ಆಗ್ತದೆ. ಈ ಕೇಸುಗಳೆಲ್ಲ ತೆಗೆದು ಹಾಕಬೇಕಾಗಿತ್ತಲ್ಲ ನೀವು. ಯಾಕೆ ಜೀವಂತ ಇಟ್ರಿ ಕೇಸುಗಳು ನೀವು? ಕೇಂದ್ರದಲ್ಲಿ 10 ವರ್ಷ ಸರ್ಕಾರ ಇದೆ, ಯಾಕೆ ಜೀವಂತ ಇಟ್ರಿ? ಬಾಬರಿ ಮಸೀದಿ ನೀವು ಕೆಡವಲ್ಕ್ ಹೋದವ್ರ ಮೇಲೆ ಎಲ್ಲ ಕೇಸುಗಳು ತಕ್ಕೋಬೇಕಾಗಿತ್ತಲ್ಲ. ನಿಮ್ಗೆ ಕಾಳಜಿ ಇದ್ದಿದ್ರೆ, ನಿಮ್ಗೆ ಕಾಳಜಿ ಇಲ್ಲ. ಈ ಸಮಸ್ಯೆಗಳು ಜೀವಂತ ಇರ್ಬೇಕು, ಈ ಸಮಸ್ಯೆಗಳಿಂದ ನಾವು ಕೋಮು ಗಲಭೆ ಮಾಡಿಸ್ಬೇಕು, ದಂಗೆಗಳು ಮಾಡಿಸ್ಬೇಕು, ದಂಬೆಗಳು ಮಾಡಿಸ್ಬೇಕು ಅಂತ ಉದ್ದೇಶ ಇದೆ ನಿಮ್ಮದು.
ಜೋಶಿ ಅವರು ಬಿಜಾಪುರಕ್ಕೆ ಬಂದಾಗ ಈ ವಿಷಯ ಯಾಕೆ ತೆಗೆದ್ರು? ವಿಜಯೇಂದ್ರ ಅವರು ಈ ವಿಷಯ ಯಾಕೆ ಕೆಣಕ್ತಾ ಇದ್ದಾರೆ? ಅವರದೇ ಪಕ್ಷದ ನಾಯಕರು, ಅವರದೇ ಪಕ್ಷದ ಶಾಸಕರಾದಂತ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಇವರು ಬಡವರ ದುಡ್ಡನ್ನ ಸತ್ತ ಹೆಣದ ಮೇಲೆ ದುಡ್ಡು ಗಳಿಸಿದ್ದಾರೆ, 40,000 ಕೋಟಿ ಗಳಿಸಿದ್ದಾರೆ. ಆ ಗಳಿಕೆ ಬಗ್ಗೆ ಇವರು ಭ್ರಷ್ಟಾಚಾರ ಮಾಡಿದ ಬಗ್ಗೆ ಕೆಣಕಿದ್ದಾರೆ ಅವರು. ಇವ್ರ ಹತ್ರ ದಮ್ ಇದ್ದಿದ್ರೆ, ಜೋಶಿ ಹತ್ರ ದಮ್ ಇದ್ರೆ, ವಿಜೇಂದ್ರ ಹತ್ರ ದಮ್ ಇದ್ರೆ ಇವರು ಆ ವಿಷಯದ ಬಗ್ಗೆ ಮಾತಾಡ್ಬೇಕಾಗಿತ್ತು ಇಲ್ಲಿ ಬಿಜಾಪುರ ಬಂದಾಗ. ವಿಜಯೇಂದ್ರನಂತ ರಾಜ್ಯದ ಅಧ್ಯಕ್ಷ ರಾಜಾ ಹುಲಿ ಮಗ, ಇದು ರಾಜಾ ಹುಲಿ ಮಗ ಅಲ್ಲ, ರಾಜಾ ಹುಲಿ ಮಗ ಇಲಿ, ಇದು ರಾಜಾ ಹುಲಿ. ಇದು ಬಿಜಾಪುರಕ್ಕೆ ಬಂದು ಬಸನಗೌಡ ಪಾಟೀಲ್ ಹತ್ರ ಹೆಸರು ಎತ್ತಲು ಧೈರ್ಯ ಇಲ್ಲ ಇವರಿಗೆ. ಭ್ರಷ್ಟಾಚಾರ ನಾವು ಮಾಡಿಲ್ಲ, ಬಸನಗೌಡ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೇಕು. ತನಿಖೆ ಆಗ್ಬೇಕಾಗಿತ್ತು. 2,500 ಕೋಟಿ ರೂಪಾಯಿ ನನಗೆ ಕೇಳಿದ್ರ ಪಕ್ಷದವರು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರ ತನಿಖೆ ಮಾಡ್ಬೇಕಾಗಿತ್ತು ಬಸನಗೌಡರ ಮೇಲೆ. ಯಾಕೆ ತನಿಖೆ ಮಾಡ್ಲಿಲ್ಲ? ಆರೋಪ ಅಲ್ವಾ, ಭ್ರಷ್ಟಾಚಾರದ ಆರೋಪ ಅಲ್ವಾ ಕೇಂದ್ರ ಸರ್ಕಾರದ ಮೇಲೆ, ಪಕ್ಷದ ಮೇಲೆ? 40,000 ಕೋಟಿದ ಆರೋಪ ಅಲ್ವಾ ಇದು? ನೀವು ಮಾಡಿದ ಎಲ್ಲಾ ಹಗರಣಗಳು ಹೊರಗೆ ಹಾಕ್ತೈತೆ ಹೇಳಿದಾರೆ, ಅದಕ್ಕೆ ನೀವು ಬಾಯಿ ಮುಚ್ಕೊಂಡು ಸುಮ್ ಕೂತಿದ್ದೀರಿ. ನಿಮ್ ಎಲ್ಲಾ ರಂಧ್ರಗಳು ಕ್ಲೋಸ್ ಆಗಿದೆ ಇವತ್ತ. ಬಸನಗೌಡರ ಹೆಸರನ್ನು ಹೇಳಿ ಮಾತಾಡ್ಲಿಕ್ಕೆ ನಿಮ್ಗೆ ಧೈರ್ಯ ಇಲ್ಲ, ಎಲ್ಲಾ ರಂಧ್ರಗಳು ಮುಚ್ಕೊಂಡು ಕೂತಿದ್ದೀರಿ ನೀವು. ನಾಚಿಕೆ ಬರ್ಬೇಕು ನಿಮಗ. ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಮಾನ ಮರ್ಯಾದೆ ಪ್ರತಿಭಟನೆ ಅಂದ್ರೆ ಏನ್ ಅರ್ಥ, ಅದು ಯಾಕೆ ಮಾಡ್ಬೇಕು ಅಂತ ತಿಳ್ಕೊಬೇಕು ಅವರು. ಪ್ರತಿಭಟನೆ ಮಾಡ್ರಿ ಬಸನಗೌಡ ವಿರುದ್ಧ, ಸುಳ್ಳು ಆರೋಪ ಮಾಡಿದ ಮಾಡ್ರಿ, ಸುಳ್ಳಿದ್ರೆ. ನೀವೆಲ್ಲರೂ ಮೌನ ವಹಿಸಿದಿರಂದ್ರ ಜನರಿಗೆ ಮೋಸ ಮಾಡಿದಿರಿ, ಆ ದುಡ್ಡನ್ನು ಎತ್ತಿ ಹಾಕಿದಿರಿ, ಭ್ರಷ್ಟಾಚಾರ ಮಾಡಿದಿರಿ, ನೀವೆಲ್ಲರೂ ಪಾಲ್ಕಾರಿದ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ಬಿಜೆಪಿ ಕೇಂದ್ರದಲ್ಲಿತ್ತು, ರಾಜ್ಯದಲ್ಲಿತ್ತು, ಅವಾಗೇ ಮಾಡ್ಬೇಕಾಗಿತ್ತು ನೀವು. ಸಿದ್ದರಾಮಯ್ಯನವರು ಒಂದು ಒಳ್ಳೆ ಸರ್ಕಾರ ಕೊಡ್ತಾ ಇದ್ದಾರೆ, ಜನಹಿತ ಸರ್ಕಾರ ಇದೆ, ಜನಪರ ಸರ್ಕಾರ ಇದೆ, ಜನವನ್ನು ನೆಮ್ಮದಿಯಿಂದಿದ್ದಾರೆ. ನಿಮಗೆ ದಿನಾ ಹೊತ್ತುಂಟು ಬರೇ ಸಿದ್ದರಾಮಯ್ಯ ಸರ್ಕಾರ ಹಾಗೆ ಮಾಡ್ತಾ ಇದೆ, ಸಿದ್ದರಾಮಯ್ಯ ಸರ್ಕಾರ ಹೀಗೆ ಮಾಡ್ತಾ ಇದೆ, ಸಿದ್ದರಾಮಯ್ಯ ಸರ್ಕಾರ ಹಿಂದೂ ವಿರೋಧಿ ಮಾಡ್ತಾ ಇದೆ. ನಿಮಗೆ ಒಬ್ಬ ಹಿಂದುಳಿದ ಒಬ್ಬ ನಾಯಕ, ಒಬ್ಬ ಒಳ್ಳೆ ಧೀಮಂತ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದು ಸಹಿಸ್ಕೊಳಕ್ ಆಗ್ತಾ ಇಲ್ಲ ನಿಮಗ. ಒಬ್ಬ ಹಿಂದುಳಿದ ನಾಯಕ ಮುಖ್ಯಮಂತ್ರಿ ಆಗಿದ್ದು ನಿಮಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅದನ್ನ ನೀವು ಈ ತರ ಪ್ರತಿಭಟನೆ ಮಾಡಿ ನಿಮ್ ಸೇಡು ತೀರಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಿ. ಇವತ್ತು ನಿಮಗೆ ಜನ ಬುದ್ಧಿ ಕಲಿಸಿದ್ದಾರೆ. ಇದೇ ತರ ಆದ್ರೆ ಇನ್ನ ನಿಮಗೆ ಮುಂದಿನ ಜನ ಬುದ್ಧಿ ಕಲಿಸ್ತಾರೆ, ಇದನ್ನ ನೆನ್ಪಿಡ್ಬೇಕು ನೀವು. ಯಾರೇನ್ ಕೇಳುದಿದ್ರೆ ಕೇಳ್ರಿ.
ಈಶ್ವರಪ್ಪನವರು ಮಸೀದಿ ಈ ಕೆಡವಲಿ, ಅವ್ರಿಗೆ ಎಂಟು ಸಾಧ್ಯದ ಅಷ್ಟು ಮಾಡ್ಲಿ. ಎಷ್ಟೆಷ್ಟು ಉಪದ್ಯಪಿ ಕುಚೋದ್ಯ ಕೆಲಸಗಳು ಮಾಡ್ಬೇಕು ಅದೆಲ್ಲ ಮಾಡ್ಲಿ, ಅವ್ರಿಗೆ ಏನ್ ತಡೆಯಕ್ಕಾಗ್ತದ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಎಲ್ಲರಿಗೂ ಮಾತಾಡ್ಲಕ್ಕೆ ಹಕ್ಕು ಕೊಟ್ಟಿದ್ದಾರೆ, ಮಾತಾಡ್ಲಿ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.